ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಭವಿಷ್ಯ ಅಂದ ಕೂಡಲೇ ಒಂದಷ್ಟು ಜನಕ್ಕೆ ಕುತೂಹಲ ಮೂಡುತ್ತೆ, ಮತ್ತೊಂದಷ್ಟು ಮಂದಿಗೆ ಭಯ ಶುರುವಾಗುತ್ತೆ. ಯಾಕಂದ್ರೆ ಮುಂದೆ ನಡೆಯಬಹುದಾದಂತಹ ಅವಘಡಗಳ ಬಗ್ಗೆ ಹೆಚ್ಚಿನದಾಗಿ ಭವಿಷ್ಯವನ್ನು ನುಡಿಯಲಾಗುತ್ತೆ. ಅದೇನೇ ಆಗಿದ್ರೂ ಭವಿಷ್ಯ ಅಂದ ಕೂಡಲೇ ಎಲ್ಲರ ಕಿವಿ ಒಂದೊಮ್ಮೆ ನೆಟ್ಟಗಾಗುತ್ತೆ. ಈಗಾಗಲೇ ಇಂತಹ ಭವಿಷ್ಯವನ್ನು ನುಡಿಯೋದಕ್ಕೆ ಒಂದಷ್ಟು ಮಂದಿ ಫೇಮಸ್ ಆಗಿದ್ದಾರೆ. ಜೊತೆಗೆ ಅವರು ನುಡಿದಂತಹ ಭವಿಷ್ಯ ನಿಜವಾದ ಬಗ್ಗೆ ಹಲವಾರು ಉದಾಹರಣೆಗಳಿವೆ. ನಮ್ಮ ರಾಜ್ಯದಲ್ಲೇ ತಗೊಳ್ಳಿ, ಯಶವಂತ್ ಗುರೂಜಿಯವರಾಗಿರ್ಬೋದು, ಕೋಡಿಮಠದ ಸ್ವಾಮೀಜಿ ಆಗಿರ್ಬೋದು, ಪ್ರತಿ ಬಾರಿಯೂ ಏನಾದರೂ ಒಂದು ಭವಿಷ್ಯವನ್ನು ನುಡಿತಾರೆ ಅಂತ ಹೇಳಿದ್ರೆ ಎಲ್ಲರೂ ಕುತೂಹಲದಿಂದ ಕಾಯ್ತಾರೆ. ಮತ್ತೊಂದು ಕಡೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾಸ್ಟ್ರಡಾಮಸ್ ಭವಿಷ್ಯಕ್ಕೆ ಹೆಚ್ಚು ಮಹತ್ವವನ್ನು ನೀಡಲಾಗುತ್ತೆ. ಅದೇ ರೀತಿ ವಂಗಾಬಾಬಾ ಭವಿಷ್ಯ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಮಟ್ಟಿಗೆ ಸದ್ದು ಮಾಡುತ್ತೆ. ರಾಜಕೀಯದ ಕುರಿತಾಗಿ ಆಗಿರ್ಬೋದು, ಪ್ರಕೃತಿ ವಿಕೋಪಗಳ ಬಗ್ಗೆ, ಹಾಗೆ ಮುಂದೆ ನಡೆಯಬಹುದಾದಂತಹ ದೊಡ್ಡ ದೊಡ್ಡ ವಿದ್ಯಮಾನಗಳ ಬಗ್ಗೆ, ದೊಡ್ಡ ಅವಘಡಗಳ ಬಗ್ಗೆ, ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಂತಹ ದೊಡ್ಡ ವ್ಯಕ್ತಿಗಳ ಬಗ್ಗೆ, ಎಲ್ಲದರ ಬಗ್ಗೆ ಭವಿಷ್ಯವನ್ನು ನುಡಿಯಲಾಗುತ್ತೆ. ಕೆಲವೊಂದಷ್ಟು ಭವಿಷ್ಯಗಳು ಎಷ್ಟೋ ವರ್ಷಗಳ ಹಿಂದೆಯೇ ನುಡಿಯಲಾಗಿರುತ್ತೆ. ಆ ಒಂದು ಭವಿಷ್ಯವಾಣಿಯ ದಾಖಲೆಯನ್ನ ಪ್ರತಿ ವರ್ಷವೂ ತೆರೆದು ನೋಡಲಾಗುತ್ತೆ. ಅದನ್ನು ಕೇಳಿದಾಗ ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಅದೇ ರೀತಿ ವಂಗಾಬಾಬಾ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಗ್ಗೆ ಏನು ಭವಿಷ್ಯವನ್ನ ನುಡಿದಿದ್ರು ಅನ್ನೋ ವಿಚಾರ ಈಗಾಗಲೇ ಹೊರಬಿದ್ದಿದೆ. ಅದರಲ್ಲಿ ಕೇವಲ ಒಂದೂವರೆ ತಿಂಗಳ ಅಂತರದಲ್ಲೇ ಮೂರು ಭವಿಷ್ಯವಾಣಿಗಳು ನಿಜವಾಗಿದೆ. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಗ್ಗೆ ವಂಗಾಬಾಬಾ ನುಡಿದಂತಹ ಸ್ಫೋಟಕ ಭವಿಷ್ಯವೇನು? ಯಾವ ಭವಿಷ್ಯವಾಣಿಗಳು ಒಂದೂವರೆ ತಿಂಗಳಲ್ಲೇ ನಿಜವಾಗಿದೆ? ಈ ಹಿಂದೆ ವಂಗಾಬಾಬಾ ನುಡಿದಂತಹ ಯಾವ ಭವಿಷ್ಯವಾಣಿಗಳು ನಿಜವಾಗಿದೆ? ಆ ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ಬಾಬಾ ವಂಗ ನುಡಿದಂತಹ ಭವಿಷ್ಯವನ್ನ ತಿಳಿಯುವ ಕುತೂಹಲ ನಿಮ್ಮಲ್ಲೂ ಇದ್ರೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಪ್ರತಿದಿನದ ಹೊಸ ಹೊಸ ಮಾಹಿತಿಗಾಗಿ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಆರಂಭ ಆಗಿ ಕೇವಲ ಒಂದೂವರೆ ತಿಂಗಳು ಮಾತ್ರ ಮುಕ್ತಾಯ ಆಗಿದೆ. ಅಷ್ಟರಲ್ಲೇ ಬಲ್ಗೇರಿಯನ್ನ ನಿಗೂಢ ಮಹಿಳೆ ಆದಂತಹ ಅತೀಂದ್ರಿಯ ಭವಿಷ್ಯಗಾರ್ತಿ ಎಂದೇ ಖ್ಯಾತಿ ಪಡೆದಿರುವಂತಹ ಬಾಬಾ ವಂಗಾ ಅವರು ನುಡಿದಂತಹ ಹಲವು ಭವಿಷ್ಯಗಳಲ್ಲಿ ಮೂರು ಭವಿಷ್ಯವಾಣಿಗಳು ನಿಜವಾಗಿದೆ. ಹೌದು, ಬಲ್ಗೇರಿಯಾದ ನಿಗೂಢ ಮಹಿಳೆಯಾಗಿ ಗುರುತಿಸಿಕೊಂಡಿರುವ ಬಾಬಾ ವಂಗಾ ಅವರ ಭವಿಷ್ಯವಾಣಿ ಈಗಾಗಲೇ ಜಗದ್ವಿಖ್ಯಾತಿ ಪಡೆದಿದೆ. ವರದಿಗಳ ಪ್ರಕಾರ ಆಕೆ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಉತ್ತರ ಮ್ಯಾಸಿಡೋನಿಯಾದ ಸ್ಟ್ರಮಿಕಾದಲ್ಲಿ ಜನಿಸಿದ್ರು. ಅವರ ಮೂಲ ಹೆಸರು ಬಂದು ವಾಂಜೇಲಿಯಾ ಪಾಂಡೇವಾ ಡಿಮಿಟ್ರೋವಾ ಅಂತ. ಆಕೆ ತನ್ನ ಹನ್ನೆರಡನೇ ವಯಸ್ಸಿನಲ್ಲಿ ಭಾರೀ ಚಂಡಮಾರುತದ ಸಮಯದಲ್ಲಿ ನಿಗೂಢವಾಗಿ ದೃಷ್ಟಿ ಕಳೆದುಕೊಂಡ್ರಂತೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ಆಕೆ ಮೃತಪಡ್ತಾಳೆ. ಆದರೆ ಆಕೆ ಐದು ಸಾವಿರದ ಎಪ್ಪತ್ತ ಒಂಬತ್ತನೇ ಇಸುವಿವರೆಗೆ ಏನಾಗುತ್ತೆ ಅನ್ನೋದನ್ನ ಮೊದಲೇ ಕಂಡುಕೊಂಡಿದ್ದಾಗಿ ಹೇಳಿದ್ದಾರೆ. ಅದನ್ನು ಸಮಾಜಕ್ಕೆ ತಿಳಿಸಿಯೇ ಆಕೆ ಕೊನೆಯುಸಿರೆಳೆದಿದ್ರು ಅಂತ ಹೇಳಲಾಗಿದೆ. ಆಕೆ ಹೇಳಿ ಹೋದಂತಹ ಅನೇಕ ಭವಿಷ್ಯಗಳು ನಿಜವಾಗಿದೆ. ಆ ಎಲ್ಲ ಘಟನೆಗಳ ಬಗ್ಗೆ ಆಕೆ ಯಾವ ರೀತಿ ಭವಿಷ್ಯವನ್ನ ನುಡಿದಿದ್ರು ಅಂತ ಹೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಉಗ್ರರು ಅಮೆರಿಕದ ಮೇಲೆ ನಡೆಸಿದಂತಹ ದಾಳಿಯಾಗಿರ್ಬೋದು, ಇನ್ನು ಬರಾಕ್ ಒಬಾಮಾ ಅವರು ಅಧ್ಯಕ್ಷ ಪಟ್ಟಕ್ಕೇರಿದ್ದು, ಚರ್ನೋಬಿಲ್ ದುರಂತ, ಪ್ರಿನ್ಸೆಸ್ ಡಯಾನಾ ಅವರ ಸಾವು, ಎರಡು ಸಾವಿರದ ನಾಲ್ಕರ ಥಾಯ್ಲೆಂಡ್ ಸುನಾಮಿ, ಈ ರೀತಿಯಾದಂತಹ ನೂರಾರು ಘಟನೆಗಳ ಕುರಿತಾಗಿ ಆಕೆ ದಶಕಗಳ ಮುಂಚೆ ಭವಿಷ್ಯವನ್ನು ನುಡಿದಿದ್ರು. ಅಷ್ಟೇ ಯಾಕೆ, ಇತ್ತೀಚೆಗೆ ಬಂದಂತಹ ಮಹಾಮಾರಿ ಕೊರೋನಾ ವೈರಸ್ ಕುರಿತಾಗಿಯೂ ಕೂಡ ಆಕೆ ಮಾಹಿತಿಯನ್ನು ನೀಡಿದ್ರು ಎನ್ನಲಾಗಿದೆ. ಇನ್ನು ಆಕೆ ನೋಡಿದಂತಹ ಭವಿಷ್ಯವಾಣಿಯನ್ನ ಹದಿನೈದನೇ ಶತಮಾನದ ಜ್ಯೋತಿಷಿ ಆಗಿರುವಂತಹ ನಾಸ್ಟ್ರಡಾಮಸ್ ಭವಿಷ್ಯಕ್ಕೆ ಹೋಲಿಕೆ ಮಾಡಲಾಗುತ್ತೆ. ಆ ರೀತಿ ಹೋಲಿಕೆ ಮಾಡಿದಂತಹ ಸಂದರ್ಭದಲ್ಲಿ ಅವರ ಭವಿಷ್ಯವಾಣಿಗಳು ಶೇಕಡ ಎಂಬತ್ತೈದರಷ್ಟು ನಿಖರವಾಗಿದೆ. ನಾನು ಈಗಾಗಲೇ ಹೇಳಿದ ಹಾಗೆ ಐದು ಸಾವಿರದ ಎಪ್ಪತ್ತೊಂಬತ್ತನೇ ಇಸ್ವಿವರೆಗೆ ಆಕೆ ಏನಾಗುತ್ತೆ ಅನ್ನೋದನ್ನ ಭವಿಷ್ಯ ನುಡಿದು ಹೋಗಿದ್ದಾರೆ ಅಂತ. ಹಾಗಾದ್ರೆ ಐದು ಸಾವಿರದ ಎಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಈ ಬ್ರಹ್ಮಾಂಡ ಏನಾಗುತ್ತೆ, ಯಾವ ರೀತಿ ಕೊನೆಗೊಳ್ಳುತ್ತೆ ಅನ್ನೋದನ್ನ ಆಕೆ ಯಾವ ರೀತಿ ಹೇಳಿದ್ದಾಳೆ? ಐದು ಸಾವಿರದ ಎಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಏನಾಗುತ್ತೆ ಅಂತ ಕೇಳಿದ್ರೆ, ಇಡೀ ಜಗತ್ತಿನ ನೂರಾರು ವರ್ಷಗಳ ಆಗು ಹೋಗುಗಳ ಬಗ್ಗೆ ಭವಿಷ್ಯವನ್ನು ನುಡಿದಿರುವಂತಹ ವಂಗಾ ಬಾಬಾ ಅವರ ಪ್ರಕಾರವಾಗಿ ಐದು ಸಾವಿರದ ಎಪ್ಪತ್ತೊಂಬತ್ತಕ್ಕೆ ಈ ಜಗತ್ತು ಕೊನೆಯಾಗುತ್ತಂತೆ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಭೂಮಿಯ ಕಕ್ಷೆಯು ಬದಲಾಗುತ್ತೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮಾನವರು ಶುಕ್ರವನ್ನು ಭೇಟಿ ಮಾಡ್ತಾರೆ, ಅಂದರೆ ಶುಕ್ರ ಗ್ರಹವನ್ನು ತಲುಪ್ತಾರೆ ಅಂತ ಆಕೆ ಹೇಳಿ ಹೋಗಿದ್ದಾಳೆ. ಇನ್ನು ಮುಸ್ಲಿಮರು ಎರಡು ಸಾವಿರದ ನಲವತ್ತ ಮೂರರಲ್ಲಿ ಯುರೋಪನ್ನು ಆಳ್ತಾರೆ. ಜೊತೆಗೆ ಐದು ಸಾವಿರದ ಎಪ್ಪತ್ತೊಂಬತ್ತನೇ ಇಸುವಿಯಲ್ಲಿ ಬ್ರಹ್ಮಾಂಡ ಕೊನೆಗೊಳ್ಳುತ್ತೆ ಅಂತ ಆಕೆ ಭವಿಷ್ಯವಾಣಿಯನ್ನು ನುಡಿದು ಹೋಗಿದ್ದಾರೆ. ಇವೆಲ್ಲವೂ ತೀರಾ ಭವಿಷ್ಯದ ಘಟನೆಗಳು. ಆದರೆ ಈ ವರ್ಷದಲ್ಲಿ, ಈ ವರ್ಷಕ್ಕೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಗ್ಗೆ ಬಾಬಾ ವಂಗ ಯಾವ ರೀತಿಯಾದಂತಹ ಭವಿಷ್ಯವಾಣಿಗಳನ್ನ ನುಡಿದಿದ್ದಾರೆ ಅನ್ನೋದನ್ನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ಕೇಳಿ. ಈ ವರ್ಷ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅತ್ಯಂತ ಪವರ್ಫುಲ್ ಅಧ್ಯಕ್ಷ ಅಂತಲೇ, ಅಂದರೆ ಜಗತ್ತಿನಲ್ಲಿ ಅತ್ಯಂತ ಪವರ್ಫುಲ್ ವ್ಯಕ್ತಿಗಳಲ್ಲಿ ಅವರು ಗುರುತಿಸಿಕೊಂಡಿದ್ದಾರೆ. ಅವರ ಮೇಲೆ ಸಹದೇಶವಾಸಿಯಿಂದಲೇ, ಅಂದರೆ ರಷ್ಯಾದ ವ್ಯಕ್ತಿಯಿಂದಲೇ ಹತ್ಯೆಯ ಪ್ರಯತ್ನ ನಡೆಯುತ್ತೆ ಅಂತ ಆಕೆ ಭವಿಷ್ಯವನ್ನು ನುಡಿದಿದ್ದಾರೆ. ಇದು ಒಂದನೇ ವಿಷಯ. ಆದರೆ ಎರಡನೇ ವಿಷಯದಲ್ಲಿ ಯುರೋಪ್ನಲ್ಲಿ ಭಯೋತ್ಪಾದಕ ದಾಳಿಗಳು ಹೆಚ್ಚಾಗುತ್ತೆ, ದೊಡ್ಡ ದೇಶವೊಂದು ಜೈವಿಕ ಶಸ್ತ್ರಾಸ್ತ್ರ ಪ್ರಯೋಗಗಳನ್ನು ಬಳಸಿ ಅಥವಾ ಪರೀಕ್ಷೆಗಳನ್ನು ಬಳಸಿ ದಾಳಿಗಳನ್ನು ನಡೆಸುತ್ತೆ. ಇನ್ನು ಆಕೆ ನುಡಿದಿರುವಂತಹ ಮೂರನೇ ಭವಿಷ್ಯವನ್ನ ಈ ರೀತಿಯಾಗಿ ವಿಶ್ಲೇಷಣೆ ಮಾಡಿದ್ದಾರೆ. ಈ ವರ್ಷ ಜಾಗತಿಕ ಆರ್ಥಿಕತೆಯ ಮೇಲೆ ಪರಿಣಾಮ ಬೀರುವಂತಹ ದೊಡ್ಡ ಆರ್ಥಿಕ ಬಿಕ್ಕಟ್ಟು ಉಂಟಾಗಲಿದೆ. ಹೆಚ್ಚುತ್ತಿರುವಂತಹ ಸಾಲದ ಮಟ್ಟಗಳು, ಹೆಚ್ಚುತ್ತಿರುವಂತಹ ಭೌಗೋಳಿಕ ರಾಜಕೀಯ ಉದ್ವಿಗ್ನತೆಯಂತಹ ಅಂಶಗಳು ಇದಕ್ಕೆ ಕಾರಣ ಆಗುತ್ತೆ ಅಂತ ಆಕೆ ಹೇಳಿ ಹೋಗಿದ್ದಾಳೆ. ಇನ್ನು ಭಯಾನಕ ಹವಾಮಾನ ಘಟನೆಗಳು, ನೈಸರ್ಗಿಕ ವಿಕೋಪಗಳು ಸಂಭವಿಸುತ್ತೆ ಅಂತ ಬಾಬಾ ವಂಗ ಭವಿಷ್ಯವನ್ನು ನುಡಿದಿದ್ದಾರೆ. ಇದೇ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೈಬರ್ ದಾಳಿಗಳು ಹೆಚ್ಚಾಗುತ್ತವೆ ಅಂತ ಆಕೆ ಮಾರ್ಮಿಕವಾಗಿ ಹೇಳಿದ್ದಾರೆ. ಈ ಸುಧಾರಿತ ಹ್ಯಾಕರ್ಗಳು ಅಥವಾ ಬ್ಲ್ಯಾಕ್ ಮಾರ್ಕೆಟ್ ಅಥವಾ ಬ್ಲ್ಯಾಕ್ ಹ್ಯಾಕರ್ಗಳು ಅಂತ ಏನು ಕರಿತೀವಿ, ಅವರೆಲ್ಲರೂ ಈ ಪವರ್ಫುಲ್ ಗ್ರಿಡ್ಗಳು ಅಥವಾ ನೀರಿನ ಸಂಸ್ಕರಣಾ ಘಟಕಗಳಂತಹ ನಿರ್ಣಾಯಕ ಮೂಲ ಸೌಕರ್ಯಗಳು ಏನಿರುತ್ತೆ ಅದರ ಮೇಲೆ ದಾಳಿಯನ್ನ ನಡೆಸ್ತಾರೆ, ಅದನ್ನು ಗುರಿಯಾಗಿಸಿಕೊಂಡು ದೇಶದ ಭದ್ರತೆಗೆ ಅಪಾಯವನ್ನು ಉಂಟು ಮಾಡ್ತಾರೆ ಅಂತ ಬಾಬಾ ವಂಗ ಹೇಳಿದ್ದಾರೆ. ಇನ್ನು ಆರನೇ ವಿಚಾರ, ಬಹುಮುಖ್ಯ ವಿಚಾರ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಲ್ಝೈಮರ್ ಕಾಯಿಲೆ ಅಥವಾ ಮರೆವಿನ ಕಾಯಿಲೆ ಏನಿದೆ ಅದಕ್ಕೆ ಚಿಕಿತ್ಸೆಯನ್ನು ಕಂಡುಕೊಳ್ಳಲಾಗುತ್ತೆ. ಅದರ ಜೊತೆಗೆ ಕ್ಯಾನ್ಸರ್ ಸೇರಿದಂತೆ ಗುಣಪಡಿಸಲಾಗದ ಕಾಯಿಲೆಗಳಿಗೆ ಈ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೊಸ ಚಿಕಿತ್ಸೆಗಳನ್ನು ಕಂಡುಕೊಳ್ಳಲಾಗುತ್ತೆ ಅಂತ ವಂಗಾ ಬಾಬಾ ಭವಿಷ್ಯವನ್ನ ನುಡಿದಿದ್ದಾರೆ. ಇನ್ನು ಮತ್ತೊಂದು ಮುಖ್ಯ ವಿಚಾರ, ಬಾಬಾ ವಂಗ ನುಡಿದಂತಹ ಭವಿಷ್ಯಗಳಲ್ಲಿ ಈ ವರ್ಷದ ಭವಿಷ್ಯಗಳಲ್ಲಿ ಬಹುಮುಖ್ಯ ವಿಚಾರ, ಯಾವಾಗ ಜಗತ್ತಿನಲ್ಲಿ ಕಂಪ್ಯೂಟರ್ ಅನ್ನ ಕಂಡುಹಿಡಿಯಲಾಯಿತೋ ಜಗತ್ತಿನಾದ್ಯಂತ ಬದಲಾವಣೆ ಆಯಿತು, ದೊಡ್ಡ ಮಟ್ಟದಲ್ಲಿ ಒಂದು ಕ್ರಾಂತಿ ಆಯಿತು, ಇದರಿಂದ ಜಾಗತಿಕವಾಗಿ ಪ್ರಗತಿ ಉಂಟಾಯಿತು. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕ್ವಾಂಟಮ್ ಕಂಪ್ಯೂಟಿಂಗ್ ತಂತ್ರಜ್ಞಾನ ಏನಿದೆ ಅದರಲ್ಲಿ ಪ್ರಮುಖವಾಗಿ ಪ್ರಗತಿ ಆಗಲಿದೆ ಅನ್ನುವಂತಹ ಭವಿಷ್ಯವನ್ನು ನುಡಿದಿದ್ದಾರೆ. ಇದಿಷ್ಟು ಬಾಬಾ ವಂಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಬಗ್ಗೆ ನುಡಿದಿರುವ ಭವಿಷ್ಯಗಳು. ಇದರಲ್ಲಿ ಹವಾಮಾನ ಬದಲಾವಣೆ ಮತ್ತು ನೈಸರ್ಗಿಕ ವಿಕೋಪಗಳ ಬಗ್ಗೆಯೂ ಕೂಡ ಸೇರ್ಕೊಂಡಿದೆ. ಅವರು ಹೇಳಿದಂತೆ ಹೊಸ ವರ್ಷದ ಆರಂಭದಲ್ಲೇ ಸೂರ್ಯೋದಯದ ನಾಡು ಜಪಾನ್ನಲ್ಲಿ ಏಳು ಪಾಯಿಂಟ್ ಆರು ತೀವ್ರತೆಯ ಪ್ರಬಲ ಭೂಕಂಪಕ್ಕೆ ನಲುಗಿ ಹೋಗಿತ್ತು. ಸರಣಿ ಭೂಕಂಪನಗಳಿಂದ ಸುನಾಮಿ ಭೀತಿ ಆವರಿಸಿತ್ತು. ಅಲ್ಲದೆ ಭೂಕಂಪನಕ್ಕೆ ನೂರಾರು ಮಂದಿ ಬಲಿಯಾಗಿದ್ರು. ಸುಮಾರು ಇನ್ನೂರಕ್ಕೂ ಅಧಿಕ ಮಂದಿ ಕಣ್ಮರೆ ಆಗಿದ್ದಾರೆ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶುರುವಿನಲ್ಲೇ ನಡೆದ್ರೆ ಇದೀಗ ಮತ್ತೆರಡು ಭವಿಷ್ಯವಾಣಿಗಳು ನಿಜವಾಗಿದೆ. ಅದು ಯಾವುದು ಅಂತ ಹೇಳಿದ್ರೆ, ಕ್ಯಾನ್ಸರ್ ರೋಗಕ್ಕೆ ಹೊಸ ಚಿಕಿತ್ಸೆ ಲಭ್ಯವಾಗುತ್ತೆ ಅಂತ ಬಾಬಾ ವಂಗ ತಮ್ಮ ಭವಿಷ್ಯದಲ್ಲಿ ಹೇಳಿದ್ದಾರೆ. ಇದೀಗ ಅದು ನಿಜ ಆಗಿದೆ. ಇತ್ತೀಚೆಗಷ್ಟೇ ರಷ್ಯಾ ಅಧ್ಯಕ್ಷರಾದಂತಹ ವ್ಲಾಡಿಮಿರ್ ಪುಟಿನ್ ಅವರು ಮಾತನಾಡಿ, ನಮ್ಮ ವಿಜ್ಞಾನಿಗಳು ಕ್ಯಾನ್ಸರ್ಗೆ ಲಸಿಕೆ ಕಂಡುಹಿಡಿಯುವ ಸಮೀಪದಲ್ಲಿದ್ದಾರೆ, ಶೀಘ್ರದಲ್ಲೇ ರೋಗಿಗಳಿಗೆ ಲಸಿಕೆ ಲಭ್ಯವಾಗಲಿದೆ ಅಂತ ಹೇಳಿದ್ದಾರೆ. ಆ ಮೂಲಕವಾಗಿ ಕ್ಯಾನ್ಸರ್ ರೋಗಿಗಳಲ್ಲಿ ಒಂದು ಹೊಸ ಆಶಾಭಾವನೆ ಮೂಡಿದೆ. ಭವಿಷ್ಯದ ತಂತ್ರಜ್ಞಾನಗಳು ಕುರಿತಾಗಿ ಮಾಸ್ಕೋದ ವೇದಿಕೆಯೊಂದರಲ್ಲಿ ಮಾತನಾಡುವಾಗ ಪುಟಿನ್ ಅವರು ಈ ವಿಚಾರವನ್ನು ತಿಳಿಸ್ತಾರೆ. ಇನ್ನು ಈ ಒಂದು ಕ್ಯಾನ್ಸರ್ ಲಸಿಕೆಯ ಬಗ್ಗೆ ನಮ್ಮ ದೇಶದಲ್ಲಿ ಫೆಬ್ರವರಿ ತಿಂಗಳಲ್ಲಿ ಮಂಡಿಸಿದಂತಹ ಬಜೆಟ್ನಲ್ಲೂ ಸಹ ಉಲ್ಲೇಖ ಮಾಡಲಾಗಿದೆ. ಇನ್ನು ಬಾಬಾ ವಂಗ ನುಡಿದಿರುವಂತಹ ಮತ್ತೊಂದು ಭವಿಷ್ಯವಾಣಿ ಅಂತ ಹೇಳಿದ್ರೆ ಯಾವುದು ನಿಜ ಆಗಿದೆ ಅಂತ ಹೇಳಿದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಾಗತಿಕ ಆರ್ಥಿಕತೆಯ ಮೇಲೆ ಪರಿಣಾಮ ಬೀರುವಂತಹ ದೊಡ್ಡ ಆರ್ಥಿಕ ಬಿಕ್ಕಟ್ಟು ಉಂಟಾಗಲಿದೆ. ಹೆಚ್ಚುತ್ತಿರುವ ಸಾಲದ ಮಟ್ಟಗಳು ಹಾಗೆ ಹೆಚ್ಚುತ್ತಿರುವಂತಹ ಭೌಗೋಳಿಕ ರಾಜಕೀಯ ಉದ್ವಿಗ್ನತೆಯಂತಹ ಅಂಶಗಳು ಇದಕ್ಕೆ ಕಾರಣ ಆಗುತ್ತೆ ಅಂತ ಹೇಳಿದ್ರು. ಅದರಂತೆ ಜಪಾನ್ ಮತ್ತು ಯುನೈಟೆಡ್ ಕಿಂಗ್ಡಮ್ನಲ್ಲಿ ಆರ್ಥಿಕ ಬಿಕ್ಕಟ್ಟು ಎದುರಾಗಿದೆ. ಯು ಕೆಯಲ್ಲಿ ಕಳೆದ ವರ್ಷದ ಕೊನೆಯಲ್ಲಿ ಹಣದುಬ್ಬರ ಹೆಚ್ಚಿತ್ತು. ಹೀಗಾಗಿ ಜೀವನ ವೆಚ್ಚದ ಬಿಕ್ಕಟ್ಟಿನಿಂದ ಆರ್ಥಿಕ ಹಿಂಜರಿತ ಉಂಟಾಯಿತು. ಈ ವರ್ಷದ ಚುನಾವಣೆಗೂ ಮುನ್ನವೇ ಪ್ರಧಾನಿ ರಿಷಿ ಸುನಕ್ ಅವರಿಗೆ ಆರ್ಥಿಕ ಬಿಕ್ಕಟ್ಟು ದೊಡ್ಡ ಹೊಡೆತವನ್ನು ನೀಡಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರರ ನಾಲ್ಕನೇ ತ್ರೈಮಾಸಿಕದಲ್ಲಿ ಒಟ್ಟು ದೇಶೀಯ ಉತ್ಪನ್ನವು ಶೇಕಡ ಪಾಯಿಂಟ್ ಮೂರರಷ್ಟು ಕುಗ್ಗಿದೆ. ದೇಶದ ಆರ್ಥಿಕತೆಯನ್ನ ಹಿಂಜರಿತದಲ್ಲಿ ಇರಿಸಿದೆ. ಜಪಾನ್ನ ಆರ್ಥಿಕತೆಯೂ ಸಹ ಸತತವಾಗಿ ಎರಡು ತ್ರೈಮಾಸಿಕಗಳವರೆಗೆ ಕುಗ್ಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಕೊನೆಯ ಮೂರು ತಿಂಗಳಲ್ಲಿ ದೇಶದ ಜಿಡಿಪಿ ಶೇಕಡ ಪಾಯಿಂಟ್ ನಾಲ್ಕರಷ್ಟು ಕುಗ್ಗಿದೆ. ಇನ್ನು ವಿಶ್ವದ ಅತಿದೊಡ್ಡ ಆರ್ಥಿಕತೆಗಳ ಪಟ್ಟಿಯಲ್ಲಿ ಜರ್ಮನಿ ನಂತರದ ನಾಲ್ಕನೇ ಸ್ಥಾನಕ್ಕೆ ಜಪಾನ್ ಕುಸಿದಿದೆ. ಈ ಎರಡೂ ರಾಷ್ಟ್ರಗಳು ಜಾಗತಿಕವಾಗಿ ಆರ್ಥಿಕ ಶಕ್ತಿ ಎನಿಸಿಕೊಂಡಿವೆ. ಆದರೆ ಇದೀಗ ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸುವಂತಾಗಿದೆ. ಹೀಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಬಗ್ಗೆ ವಂಗಾಬಾಬಾ ನುಡಿದಿರುವಂತಹ ಭವಿಷ್ಯಗಳಲ್ಲಿ ಮೂರು ಭವಿಷ್ಯಗಳು ನಿಜವಾಗಿದೆ ಅಂತಲೇ ಹೇಳಬಹುದು. ಹಾಗಾದ್ರೆ ವೀಕ್ಷಕರೇ, ವಂಗಾಬಾಬಾ ನುಡಿದಿರುವಂತಹ ಭವಿಷ್ಯದ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಪ್ರತಿದಿನದ ಹೊಸ ಹೊಸ ಸುದ್ದಿಗಳಿಗಾಗಿ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.